ಬೆನ್ನಿಗ್ ನಾಲ್ಕು, ಆಳಿಗೊಂದರಂತೆ ಏಟು. ಶರ್ಟು ಪ್ಯಾಂಟು ಬಿಚ್ಚಿ ಹಲ್ಲೆ. ಮುಖ ಮೂತಿ ನೋಡದೆ ಹಿಗ್ಗ ಮುಗ್ಗ ಥಳಿತ. ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದ ಅಪ್ರಾಪ್ತೆಗೆ ಲೈಂಗಿಕ ಕಿರುಕುಳ. ಬೆಂಗಳೂರಿಗೆ ಬಂದಿಳಿಯುತ್ತಿದ್ದಂತೆ ಡ್ರೈವರ್ಗೆ ಬಿತ್ತು ಗೂಸ. ಹೀಗೆ ಕೇವಲ ಚಡ್ಡಿಯಲ್ಲಿ ಕೂತಿರೋ ಈತ ಖಾಸಗಿ ಬಸ್ ಚಾಲಕ. ಹೆಸರು ಆರಿಫ್. ಮಹಿಳೆಯರು, ಸಾರ್ವಜನಿಕರು ಇಷ್ಟೊಂದು ರೊಚ್ಚಿಗೇಳಲು ಕಾರಣ ಈತ ಮಾಡಿರೋ ಘನಂದಾರಿ ಕೆಲಸ. ಮಹಿಳಾ ಪ್ರಯಾಣಿಕರನ್ನ ಸುರಕ್ಷಿತವಾಗಿ ತಲುಪಿಸಬೇಕಾದ ಚಾಲಕ ಮಾಡಬಾರದ ಕೆಲಸ ಮಾಡಿ ಒದೆ ತಿಂದಿದ್ದಾನೆ. ಅಷ್ಟಕ್ಕೂ ಆಗಿದ್ದೇನಂದ್ರೆ, ನಿನ್ನೆ ರಾತ್ರಿ ಹೈದರಾಬಾದ್ನಿಂದ 15 ವರ್ಷದ ಅಪ್ರಾಪ್ತ ಬಾಲಕಿ ಟ್ರಾನ್ಸ್ ಇಂಡಿಯಾ ಖಾಸಗಿ ಬಸ್ನಲ್ಲಿ ಬೆಂಗಳೂರಿಗೆ ಪ್ರಯಾಣಿಸ್ತಾ ಇದ್ಲು. ಈ ವೇಳೆ ಡ್ರೈವರ್ ಬಳಿ ಮೊಬೈಲ್ ಚಾರ್ಜ್ಗೆ ಹಾಕಿ ಅಂತ ಕೇಳಿದ್ಲು. ಸ್ವಲ್ಪ ಹೊತ್ತಾದ ಬಳಿಕ ಮೊಬೈಲ್ ತೆಗೆದುಕೊಳ್ಳಲು ಹೋಗಿದ್ದಾಗ ಸ್ಪೇರ್ ಡ್ರೈವರ್ ಆರಿಫ್ ಅಪ್ರಾಪ್ತೆ ಜೊತೆ ಅಸಭ್ಯವಾಗಿ ವರ್ತಿಸಿದ್ದಾನೆ. ಬಸ್ ಪ್ರಯಾಣದ ವೇಳೆ ರಾತ್ರಿ 1 ಗಂಟೆಗೆ ಅಪ್ರಾಪ್ತೆ ಮೊಬೈಲ್ ಚಾರ್ಜ್ ಖಾಲಿಯಾದ ಹಿನ್ನೆಲೆ ಸ್ವಿಚ್ ಆಫ್ ಆಗಿತ್ತು. ಹೀಗಾಗಿ ಡ್ರೈವರ್ ಬಳಿ ಮೊಬೈಲ್ ಚಾರ್ಜ್ಗೆ ಹಾಕಿದ್ಲು. ಚಾರ್ಜ್ ಆದ ಬಳಿಕ ತೆಗೆದುಕೊಳ್ಳೋದಿಕ್ಕೆ ಹೋಗಿದ್ದ ವೇಳೆ ಸ್ಪೇರ್ ಡ್ರೈವರ್ ಅಸಭ್ಯ ವರ್ತನೆ ತೋರಿದ್ದಾನೆ. ಅಪ್ರಾಪ್ತೆಯನ್ನ ತಪ್ಕೊಂಡು ಕಿಸ್ ಕೇಳಿದ್ದಾನೆ ಅಂತ ಆರೋಪಿಸಲಾಗಿದೆ.
ನೈಟು 1 ಗಂಟೆಗೆ ಚಾರ್ಜಿಂಗ್ ಹಾಕೋಕ್ ಕೊಟ್ಟವಳೆ. ಆ ಸ್ವಿಚ್ ಆಫ್ ಆಯ್ತು. ಮುತ್ಕೊಡು ಅನ್ನೋದು, ತಬ್ಬಿಡ್ಕೊಳೋದು, ಅದು ಡೋರ್ ಲಾಕ್ ಹಾಕ್ಬಿಟ್ಟು ಸ್ಕ್ರೀನ್ ಹಾಕ್ಬಿಟ್ಟು ಪಬ್ಲಿಕ್ ಗೊತ್ತಾಗಬಾರ್ದು ಅಂತ ಎಲ್ಲ ಮಾಡಿರೋದು. ಏನು ಹಂಗೆಲ್ಲ ಮಾಡೋನಲ್ಲ, ಇವನ್ ಮನೆ ಹೆಣ್ಮಕ್ಳಾಗಿದ್ರು.